I T city ಜನರಿಗೆ ಶಾಕ್ ಕೊಡೋಕೆ ಮುಂದಾಗಿದೆ ಮೆಟ್ರೋ. ಸಾಲು ಸಾಲು ಬೆಲೆ ಏರಿಕೆ ಮಧ್ಯೆ ಮತ್ತೊಂದು ಶಾಕ್ ಸಿಗುತ್ತೀಗ. ಟಿಕೆಟ್ ಏರಿಕೆ ದರ ಏನಿದೆಯಲ್ಲ, ಏರಿಕೆಗೆ ಅಸ್ತು ಅಂದಿದ್ದಾರೆ. I T city ಜನರಿಗೆ ಮತ್ತೊಂದು ಶಾಕ್ ಕೊಡಲು ರೆಡಿಯಾಗಿದೆ ಮೆಟ್ರೋ. ಸಾಲು ಸಾಲು ಬೆಲೆ ಏರಿಕೆ ಇದೆ, ಇದರ ಮಧ್ಯೆ ಮತ್ತೊಂದು ಶಾಕ್ ಕೂಡ ಸಿಗ್ತಿದೆ. ಟಿಕೆಟ್ ಏರಿಕೆ ದರ ಏನಿದೆ ಇದು ಏರಿಕೆಯಾಗುತ್ತೆ ಅಂತ ಮೆಟ್ರೋ ಹೇಳ್ತಿದೆ, ಅಸ್ತು ಅಂದಿದ್ದಾರೆ. ಜೊತೆಗೆ ಸಾರ್ವಜನಿಕರ ಜೇಬಿಗೆ ಕೈ ಹಾಕಿದೆ B M R C L. B M R C L board ಮೀಟಿಂಗ್ನಲ್ಲಿ ದರ ಏರಿಕೆಗೆ ಒಪ್ಪಿಗೆ ನೀಡಲಾಗಿದೆಯಂತೆ. ರಾಜ್ಯ ಸರ್ಕಾರದ ಅನುಮತಿಗಾಗಿ ಕಾಯ್ತಿದೆ ಮೆಟ್ರೋ. ಟಿಕೆಟ್ ದರ ಶೇಕಡ ಐದು ಪರ್ಸೆಂಟ್ನಷ್ಟು ಏರಿಕೆ ಮಾಡಲು ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಕಳೆದ ವರ್ಷ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಐದು ಪರ್ಸೆಂಟ್ ರಷ್ಟು ದರ ಹೆಚ್ಚು ಮಾಡಲಾಗಿತ್ತು. ದರ ಏರಿಕೆ ಸಮಿತಿಯಿಂದ ತೀರ್ಮಾನ ಮಾಡಲಾಗಿತ್ತು. ಈಗ ಐದು ಪರ್ಸೆಂಟ್ ಮತ್ತೆ ಹೆಚ್ಚಳ ಮಾಡ್ತಾರಂತೆ. ಸಮಿತಿ ಶಿಫಾರಸ್ಸಿನಂತೆ ಪ್ರತಿ ವರ್ಷ ದರ ಏರಿಕೆ ಮಾಡಬೇಕು ಅಂತ ಹೇಳಿದಾರಂತೆ. ಎಫ್ಎಫ್ಸಿ ಸಲಹೆ ಮೇಲೆ ಪ್ರತಿ ವರ್ಷ ದರ ಏರಿಕೆ ಆಗುವುದಕ್ಕೆ ಅವಕಾಶವಿದೆ. ಸದ್ಯ ಸರ್ಕಾರದ ಅನುಮತಿಗಾಗಿ ಬಿಎಂಆರ್ಸಿಎಲ್ ಕಾಯ್ತಿದೆ. ಈಗ ಫೆಬ್ರವರಿ ಅಂತ್ಯದ ಒಳಗೆ ದರ ಮತ್ತೆ ಏರಿಕೆಯಾಗುತ್ತೆ. ಮೆಟ್ರೋ ಪ್ರಯಾಣ ದರ ಹೆಚ್ಚಳಕ್ಕೆ ಭಾರಿ ವಿರೋಧವೂ ವ್ಯಕ್ತವಾಗ್ತಿದೆ. ಸಂಸದ tejasvi surya ಸೇರಿ ಹಲವರಿಂದ ನಿರಂತರವಾಗಿ ವಿರೋಧ ವ್ಯಕ್ತವಾಗ್ತಿದೆ. ಮೆಟ್ರೋ ಪ್ರಯಾಣ ದರ ಹೆಚ್ಚಿಸದಂತೆ ಸಿಎಂ ಮೇಲೆ ಒತ್ತಡ ಹಾಕ್ತಿದ್ದಾರಂತೆ. ಯಾರ ಮೇಲೆ ಒತ್ತಡ ಬೀಳುತ್ತೋ ಗೊತ್ತಿಲ್ಲ, ಆದ್ರೆ ಸಾರ್ವಜನಿಕರ ಮೇಲೆ ಮಾತ್ರ ಇದು ಮತ್ತೊಂದು ಶಾಕ್, ಮತ್ತೊಂದು ಒತ್ತಡ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಈಗ ನಾಗರಿಕ ಸಾಲು ಸಾಲು ಬೆಲೆ ಏರಿಕೆಗಳನ್ನ ಆಗಲೇ ಅನುಭವಿಸ್ತಿದ್ದಾನೆ. ಇದರ ಮಧ್ಯೆ ಮೆಟ್ರೋ ಕೂಡ ಏರಿಕೆಯಾಗ್ತಿರುವಂಥದ್ದು ಸಾರ್ವಜನಿಕರ ಜೇಬಿಗೆ ಕತ್ತರಿ ಬೀಳುತ್ತೆ. ಕಳೆದ ವರ್ಷ ಎಪ್ಪತ್ತೊಂದು ಎಪ್ಪತ್ತೊಂದು ಪಾಯಿಂಟ್ ಐದು ಪರ್ಸೆಂಟ್ ರಷ್ಟು ದರ ಹೆಚ್ಚು ಮಾಡಲಾಗಿತ್ತು. ಈ ದರ ಏರಿಕೆಯ ಬೆನ್ನಲ್ಲೇ ಈಗ ಮತ್ತೆ ಐದು ಪರ್ಸೆಂಟ್ ರಷ್ಟು ಏರಿಕೆ ಮಾಡಲು ತೀರ್ಮಾನ ಮಾಡಲಾಗಿದೆಯಂತೆ. ಕೇವಲ ರಾಜ್ಯ ಸರ್ಕಾರದ ಅನುಮತಿಗೋಸ್ಕರ ವೇಟ್ ಮಾಡ್ತಿದೆ ಮೆಟ್ರೋ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ಪ್ರತಿನಿಧಿ ಲಕ್ಷ್ಮಿ. ಎಸ್, ಈಗ ಮತ್ತೊಂದು ಶಾಕ್ ನೀಡಿದೆ ಸಾರ್ವಜನಿಕರಿಗೆ ಅಂತಾನೆ ಹೇಳ್ಬೋದು ಲಕ್ಷ್ಮಿ. ಯಾಕೆ ಅಂದ್ರೆ ಒಂದು ಕಡೆ ಎಲ್ಲಾ ದರಗಳು ಏರಿಕೆ ಆಗುವಂತಹ ಬಿಸಿ ಅನುಭವಿಸ್ತಿದ್ದೀವಿ, ಜೊತೆಗೆ ಮೆಟ್ರೋ ಕೂಡ ಈಗ ಏರಿಕೆ ಆಗ್ತಿದೆ ಅನ್ನುವಂಥ ಸುದ್ದಿ ಇದೆ. ಏನು ಮಾಹಿತಿ ಇದೆ?
ಎಸ್ ಮಂಜರಿ, ಈಗಾಗ್ಲೇನು ದಿನದಿಂದ ದಿನಕ್ಕೆ ದರ ಏರಿಕೆ ಬಿಸಿ ಜನಸಾಮಾನ್ಯರಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ತಂದೊಡ್ತಾ ಇದೆ.
ಹ್ಮ್ ಹ್ಮ್
ಒಂದು ಕಡೆ ನಾವು ಚಿನ್ನ ಬೆಳ್ಳಿ ದರವನ್ನ ನೋಡ್ತಾ ಇದ್ದೀವಿ, ಅದರೊಟ್ಟಿಗೆ ಈಗ ಮೊನ್ನೆಯಷ್ಟೇ ದಿನಸಿ ಬೆಲೆ ಬೆಲೆ ಸಹ ಏರಿಕೆ ಆಗುತ್ತೆ ಅನ್ನುವಂಥದ್ದು ಒಂದಷ್ಟು ಕೇಳಿದ್ವಿ. ಈಗ ಮತ್ತೆ ನಮ್ಮ ಮೆಟ್ರೋ ದರ ಏರಿಕೆ ಬಗ್ಗೆ, ಸೊ ಬೆಂಗಳೂರಿನ ಟ್ರಾಫಿಕ್ ಕಡಿವಾಣ ಹಾಕೋದಕ್ಕೆ ಬಂದಿರುವಂತದ್ದು ಅಂತಂದ್ರೆ ನಮ್ಮ ಮೆಟ್ರೋ. ಸದ್ಯಕ್ಕೆ ನಮ್ಮ ಮೆಟ್ರೋ ಜನರ ಮೇಲೆ ಹೊರೆ ಆಗ್ತಾ ಇರುವಂತದ್ದು. ಯಾಕಂದ್ರೆ ಕಳೆದ ಬಾರಿ ಇದೇ ತಿಂಗಳು ಫೆಬ್ರವರಿಯಲ್ಲಿ ಎಪ್ಪತ್ತೊಂದರಷ್ಟು ಶೇಕಡ ಎಪ್ಪತ್ತೊಂದರಷ್ಟು ದರ ಏರಿಕೆ ಮಾಡಿದ್ರು ಪ್ರಯಾಣ ದರವನ್ನ.
ಹ್ಮ್ ಹ್ಮ್
ಆಗ ಸಾಕಷ್ಟು ಗೊಂದಲಗಳು ಕ್ರಿಯೇಟ್ ಆಯ್ತು. ಯಾಕಂತಂದ್ರೆ ಯಾವ ಆಧಾರದ ಮೇಲೆ ಇವರು ಎಪ್ಪತ್ತೊಂದು ಪರ್ಸೆಂಟ್ ಏರಿಕೆ ಮಾಡಿದ್ರು ಅನ್ನುವಂತ ಸಮ ಪ್ರಾಬ್ಲಮ್ಸ್ಗಳು ಸಹ ಕ್ರಿಯೇಟ್ ಆಯ್ತು. ಅದಕ್ಕೆ ಉತ್ತರವೂ ಸಹ ಸಿಗ್ಲಿಲ್ಲ.
ಹ್ಮ್ ಹ್ಮ್
ಒಂದಷ್ಟು ದಿನಗಳ ಕಾಲ ಜನರು ಸಹ ಹೋರಾಟ ಮಾಡಿದ್ರು, B M R C L ವಿರುದ್ಧವಾದ್ರು, ಮತ್ತೆ ಕೇಂದ್ರ ಸರ್ಕಾರ ವಿರುದ್ಧವಾದ್ರು, ಜೊತೆಗೆ ರಾಜ್ಯ ಸರ್ಕಾರಕ್ಕೂ ಪ್ರಶ್ನೆ ಮಾಡಿದ್ರು, ಇದ್ಯಾವುದಕ್ಕೂ ಉತ್ತರ ಸಿಗ್ಲಿಲ್ಲ. ಸೊ ನಂತರದಲ್ಲಿ ಜನರು ಅದಕ್ಕೆ ಅಡ್ಜಸ್ಟ್ ಆಗಿ ಸದ್ಯಕ್ಕೆ ಸರ್ವೈವ್ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾಕಂತಂದ್ರೆ ಎಷ್ಟೇ ಬೆಲೆ ಇದ್ರೂ ಪರವಾಗಿಲ್ಲಪ್ಪ, ದರ ಎಷ್ಟೇ ಏರಿಕೆ, ಪ್ರಯಾಣ ದರ ಏರಿಕೆ ಮಾಡಿದ್ರು ಸಮಸ್ಯೆ ಇಲ್ಲ, ನಾವು ವೇಗವಾಗಿ ತಲುಪಬೇಕು ಅನ್ನುವಂಥದ್ದು ಜನಸಾಮಾನ್ಯರಿಗೆ ಈಗ ಮೈಂಡ್ ಸೆಟ್ ಫಿಕ್ಸ್ ಆಗಿದೆ. ಇಂಥ ಸಂದರ್ಭದಲ್ಲಿ ವರ್ಷದ ಏನು B M R R C L ಕಾನೂನಾತ್ಮಕವಾಗಿ ನೋಡೋದಾದ್ರೆ ಪ್ರತಿ ವರ್ಷವೂ ಐದು ಪರ್ಸೆಂಟ್ ಏರಿಕೆ ಮಾಡ್ಬೇಕು ಅನ್ನುವಂಥದ್ದಿತ್ತು. ಸೊ ಈ ಸದ್ಯಕ್ಕೆ ನಿನ್ನೆ B M R C L board meeting ನಲ್ಲಿ ಸಹ ದರ ಏರಿಕೆ ಬಗ್ಗೆ ಒಂದಷ್ಟು ಮಾತುಕತೆಗಳಾಗ್ತವೆ.
ಹ್ಮ್ ಹ್ಮ್
ಆ ಮಾತುಕತೆಗಳ ಬಳಿಕವಾಗಿ ತಿಳಿದು ಬಂದಿರುವಂತದ್ದು ಏನು ಅಂತಂದ್ರೆ ಮೆಟ್ರೋ ದರ ಏರಿಕೆ ಮಾಡ್ಬೇಕು, ಅದಕ್ಕೆ B M R C L ಸಹ ಅಷ್ಟು ಅಂದಿರುವಂತದ್ದು ಸದ್ಯಕ್ಕೆ ತಿಳಿದು ಬರ್ತಾ ಇದೆ. ಹಾಗಾದ್ರೆ ಎಷ್ಟು ಪರ್ಸೆಂಟ್ ಮಾಡ್ತಾರೆ? ಐದು ಪರ್ಸೆಂಟ್ ನಷ್ಟು ಏರಿಕೆ ಮಾಡಬೇಕು.
ಹ್ಮ್ ಹ್ಮ್
ಹಾಗಾದ್ರೆ ಪ್ರತಿ ವರ್ಷ ಐದು ಪರ್ಸೆಂಟ್ ನಷ್ಟು ಏರಿಕೆ ಮಾಡ್ಬೇಕಾಗಿತ್ತು, ಆದ್ರೆ ಕಳೆದ ಬಾರಿ ಎಪ್ಪತ್ತೊಂದು ಪರ್ಸೆಂಟ್ ಮಾಡಿದ್ರು. ಅಂದ್ರೆ ಒಂದೊಂದು ಕಡೆಗೆ ಒಂದೊಂದು ಸ್ಟಾಪ್ಗೆ ಐದೈದು ರೂಪಾಯಿ ಇರುವಂತ ಕಡೆಗೆ ಐದು ರೂಪಾಯಿ ಮಾತ್ರ ಏರಿಕೆ ಮಾಡ್ಬೇಕಾಗಿರುವಂತ ಕಡೆಗೆಲ್ಲ ಹತ್ತು ರೂಪಾಯಿ ಇನ್ಕ್ರೀಸ್ ಜಾಸ್ತಿ ಆಯ್ತು.
ಹ್ಮ್ ಹ್ಮ್
ಕೆಲವೊಂದು ಕಡೆ ಹದಿನೈದು ರೂಪಾಯಿ ಸಹ ಆಯ್ತು. ಯಾಕಂತಂದ್ರೆ ಗೊಂದಲಗಳನ್ನ ಕ್ರಿಯೇಟ್ ಮಾಡಿದ್ರು. ಸೊ ಈಗ್ಲೂ ಈ ಬಾರಿಯೂ ಸಹ ಅದೇ ರೀತಿಯಾಗಿ ಐದು ಪರ್ಸೆಂಟ್ ಅಂತ ಹೇಳಿ ಮತ್ತೆ ಜಾಸ್ತಿ ಮಾಡ್ತಾರಾ ಅನ್ನುವಂತ ಪ್ರಶ್ನೆ ಒಂದು ಕಡೆ ಇದೆ.
ಹ್ಮ್ ಹ್ಮ್
ಇನ್ನು ಕಳೆದ ಬಾರಿನೇ ಜಾಸ್ತಿ ಮಾಡಿರೋದ್ರಿಂದಾಗಿ ಈ ಬಾರಿ ಮಾಡದೇ ಇದ್ದಿದ್ರೆ ಒಳ್ಳೇದಿತ್ತು ಅನ್ನುವಂಥದ್ದು ಒಂದು ಕಡೆ ಇದೆ. ಹಾಗಾದ್ರೆ B M R C ಯಾವ ರೀತಿಯಾಗಿ ಇದನ್ನ ತಗೊಂಡ್ ಬರುತ್ತೆ, ಇನ್ನು ಇದಕ್ಕೆ ಸರ್ಕಾರ ಯಾವ ರೀತಿಯಾಗಿ ಏನು ಉತ್ತರ ಕೊಡುತ್ತೆ, ಓ ರಾಜ್ಯ ಸರ್ಕಾರ ಒಪ್ಪಿಗೆ ನೀಡುತ್ತಾ, ಕೇಂದ್ರ ಸರ್ಕಾರ ಒಪ್ಪಿಗೆ ನೀಡುತ್ತಾ, ಈ ಎಲ್ಲವೂ ಸಹ ಸದ್ಯಕ್ಕೆ ಗೊಂದಲಮಯವಾಗೇ ಇರುವಂತಹದ್ದು. ಸೊ ಇದೆಲ್ಲದಕ್ಕೂ ಉತ್ತರ ಸಿಗ್ಬೇಕಾಗಿದೆ. ಯಾವಾಗಿಂದ ಬೆಲೆ ಏರಿಕೆ ಮಾಡ್ತಾರೆ, ಈ ಮಂತ್ ಎಂಡ್ ಅಲ್ಲಿ ಮಾಡುವಂತ ಸಾಧ್ಯತೆಯೂ ಸಹ ಇದೆ. ಈ ಎಲ್ಲದಕ್ಕೂ ಸಹ ಇನ್ನೂ ಸ್ಪಷ್ಟನೆ ಸಿಕ್ಕಿಲ್ಲ. ಬಟ್ ಐದು ಪರ್ಸೆಂಟ್ ಏರಿಕೆ ಅಂತೂ ಸಾಧ್ಯತೆ ಇದೆ ಅನ್ನುವಂತಹದ್ದು Manjari.
Okay Lakshmi, thank you ನಿಮ್ಮೆಲ್ಲ ಮಾಹಿತಿಗಾಗಿ.